ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ. ಅಹಲ್ಯೆ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ಐದು ಜನ ಕನ್ಯೆಯರನ್ನು ನೆನೆಯುವುದರಿಂದ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಹಾಗೆಯೇ ಮಂಥರ ತಾಟಕಿ ಪೂತ ನೀಚ ಶೂರ್ಪನಖಿ ತಥಾ ಲಂಕಿಣಿ ಸಿಂಹಿಣಿ ಚೈವ ಮಹಾಪಾತಕ ಕಾರಣಂ. ಮಂಥರೆ, ತಾಟಕಿ, ಪೂತನಿ, ಶೂರ್ಪನಖಿ, ಲಂಕಿಣಿ, ಸಿಂಹಿಣಿ ಮುಂತಾದವರನ್ನು ಮನಸ್ಸಿನಲ್ಲಿ ನೆನೆಯುವುದರಿಂದ, ಯೋಚನೆ ಮಾಡುವುದರಿಂದ ಎಲ್ಲ ಪಾತಕಗಳು ಬಂದು ಸೇರಿಕೊಳ್ಳುತ್ತವೆ. ಉಚಿತೆ ವಾಸಸೌಕರ್ಯಂ ರುಚಿತೆ ಭೋಜನೋಚಿತಂ ವಿಹಿತೆ ನಾಕ್ಷರಜ್ಞಾನಂ ಶಿಕ್ಷಾ ದುರ್ವಿಧಿ ಕಾರಣಂ. ಉಚಿತವಾದ ಸ ವಾಸ, ಹಾಸ್ಟೆಲ್ ಸೌಕರ್ಯ, ರುಚಿ ರುಚಿಯಾದ ಭೋಜನ, ಅಕ್ಷರಜ್ಞಾನವಿಲ್ಲದ ಡಿಗ್ರಿ ಪದವಿ, ಇದು ಶಿಕ್ಷಣದ ದುರ್ವಿಧಿ, ಹಣೆಬರಹ, ಗ್ರಹಚಾರ ಎಂದು ಹೇಳಿಕೊಳ್ಳಬಹುದು. ಉಚಿತವಾದ ಸೌಕರ್ಯ ಕೊಡುವುದರಿಂದ, ರುಚಿಯಾದ ಭೋಜನ ಕೊಡುವುದರಿಂದ, ಅಕ್ಷರಜ್ಞಾನ ಕೊಡದೇ ಇರುವುದರಿಂದ ಶಿಕ್ಷೆ ಯಾವುದೇ ಪ್ರಯೋ ಶಿಕ್ಷಣ ಯಾವುದೇ ಪ್ರಯೋಜನ ಆಗುವುದಿಲ್ಲ. ವೃಕ್ಷನಾಶಾಯ ಕೋ ವೃಷ್ಟಿ ಜಲನಾಶಾಯ ಕೋ ಸರಃ ನೀತಿನಾಶಾಯ ಕೋ ರಾಜ್ಯಂ ಸರ್ವಂ ನಾಶನ ಕಾರಣಂ. ವೃಕ್ಷನಾಶಾಯ ಕೋ ವೃಷ್ಟಿ, ವೃಕ್ಷ ಮನೆ ಮರಗಳಿಲ್ಲದಿದ್ದರೆ ಎಲ್ಲಿ ಮಳೆ? ಜಲನಾಶಾಯ ಕೋ ಸರಃ, ನೀರೇ ಇಲ್ಲದಿದ್ದರೆ ಯಾವ ಸರೋವರಕ್ಕೇನು ಬೆಲೆ? ನೀತಿನಾಶಾಯ ಕೋ ರಾಜ್ಯಂ, ನೀತಿಯೇ ಇಲ್ಲದ ರಾಜ್ಯದಲ್ಲಿ ಏನನ್ನು ನಿರೀಕ್ಷಣೆ ಮಾಡಲು ಸಾಧ್ಯ? ಸರ್ವಂ ನಾಶನ ಕಾರಣಂ, ಎಲ್ಲವೂ ವಿನಾಶಕಾಲೇ ವಿಪರೀತ ಬುದ್ಧಿ, ಹಾಳಾಗುವುದಕ್ಕೆ ಕಾರಣಗಳು. ವಯೋವೃದ್ಧರೆಂದರೆ ರಾಹುಕೇತುಗಳು, ಹಳೆ ಪಾತ್ರೆಗಳು. ಅದರಲ್ಲೂ ಅತ್ತೆ ಎಂದರೆ ಉಪದ್ರವದ ಕತ್ತೆ. ಈ ಕಾಲಚಕ್ರದಲ್ಲಿ ಆಕೆ ಮರೆತೇ ಬಿಟ್ಟಿದ್ದಳು. ಯಾವುದು ಆಗಬಾರದೆಂದುಕೊಂಡಿದ್ದಳೋ ಅದೇ ಆಗಿಬಿಟ್ಟಿದ್ದಳು. ಅಮ್ಮ, ಅತ್ತೆ, ಸೊಸೆ, ತಂಗಿ ಹಕ್ಕು ಮಾತನಾಡುವ ಅಕ್ಕ ಕೇಳಲ್ಲ ಪರಿವಾರದ ಕೋರಿಕೆ, ಪರಿಹಾರದ ಕೋರಿಕೆ. ಚಕೋತ, ತೋತಾಪುರಿ ಲಿಂಬೆಹಣ್ಣು ಎಂದೆಲ್ಲ ಮಾನಿನಿಯರ ಹೋಲಿಕೆ. ದೃಶ್ಯ, ಕಾವ್ಯ, ಶ್ರವ್ಯ ಮಾಧ್ಯಮದಿ ಮಹಿಳೆಯರ ಅಂಗಾಂಗದ ಮಾರಾಟ. ಕುರುಡು ಕಾಂಚಾಣದ ಕೈ ಸೇರಿತು ಮಾನಿನಿಯ ಚೀರಾಟ. ಅಮ್ಮ, ಅತ್ತೆ, ಸೊಸೆ, ತಂಗಿ ಹಕ್ಕು ಮಾತನಾಡುವ ಅಕ್ಕ ಯಾರೂ ಕೇಳುವುದಿಲ್ಲ. ಇಂತಹ ಸಮಸ್ಯೆಗಳಿಗೆ ಪರಿಹಾರ.
ಯಾರು ಬೇಕಾದರೂ ಹೆಣ್ಣನ್ನು ಚಕ್ಕೋತ, ಪಾನಿಪುರಿ, ಲಿಂಬೆಹಣ್ಣು ಎಂದೆಲ್ಲ ಹಾಡಲ್ಲಿ ಹಾಡಬಹುದು. ಯಾವ ಅಕ್ಕ ತಂಗಿಯರು, ಅತ್ತೆ ಮಾವಂದಿರು, ಅತ್ತೆಯರು, ಯಾವ ಹೆಣ್ಮಕ್ಕಳು ಇದನ್ನು ಪ್ರಶ್ನಿಸುವುದೇ ಇಲ್ಲ. ಏಕೆಂದರೆ ಕುರುಡು ಕಾಂಚಾಣದ ಕೈ ಸೇರಿತು ಮಾನಿನಿಯ ಚೀರಾಟ. ಪ್ರತಿದಿನ ಪುನರಾವೃತ್ತಿಯಂತೆ ತಾಯಿಯನ್ನು ನಿಂದಿಸುತ್ತಿದ್ದವ, ಅಮ್ಮ ನನಗೇನು ಕೊಟ್ಟೆ, ನೀನು ತಾಯಿಯಲ್ಲ ನಾಯಿ, ನಿನಗೇನು ಗೊತ್ತು ಎಂದು ನಿಂದಿಸುತ್ತಿದ್ದವ, ಕಡೆಗೆ ಒಂದು ದಿನ ನೊಂದು ಬೆಂದ ತಾಯಿ ಇಹಲೋಕ ತ್ಯಜಿಸಿ ಇಲ್ಲವಾದಾಗ ಅರಿವಾಗಿ ಉಪದೇಶಿಸುತ್ತಿದ್ದ, ಎಚ್ಚರವಾಗಿ ಹೇಳುತ್ತಿದ್ದ, ತಾಯಿ ಇಲ್ಲದ ಮೇಲೆ ತಾಯಿಗಿಂತ ದೇವರಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಆಗ ತಾಯಿಯೇ ಇರಲಿಲ್ಲ. ಎಪ್ಪತ್ತರ ಹರೆಯದ ಮುದುಕಿಯೊಬ್ಬಳು ಮಧ್ಯಾಹ್ನದ ಬಿಸಿಲಲ್ಲಿ ತಲೆತಿರುಗಿ ಬಿದ್ದಾಗ ತಿರುಗಿಯೂ ನೋಡದ ಇಪ್ಪತ್ತರ ಯುವಕ, ಇಪ್ಪತ್ತರ ಹರೆಯದ ತರುಣಿಯೊಬ್ಬಳು ಒಬ್ಬಳ ಕೈಚೀಲ ಅಕಸ್ಮಾತ್ ಕೈಜಾರಿ ಕೆಳಗೆ ಬಿದ್ದಾಗ ತಕ್ಷಣ ಅದನ್ನೆತ್ತಿ ಕೊಡುವ ಆ ಇಪ್ಪತ್ತರ ಯುವಕ ಹೇಳುತ್ತಿದ್ದ, ತಾನೊಬ್ಬ ಸಮಾಜ ಸೇವಕ. ಭೂಮಿಗೆ ಸೂರ್ಯನ ನಿಯಂತ್ರಣ, ಶಿಷ್ಯನಿಗೆ ಗುರುವಿನ ನಿಯಂತ್ರಣ, ಅಧರ್ಮಕ್ಕೆ ಧರ್ಮದ ನಿಯಂತ್ರಣ, ಸರ್ಕಾರಕ್ಕೆ ಚುನಾವಣೆಯ ನಿಯಂತ್ರಣ, ಅಶಿಸ್ತಿಗೆ ಶಿಸ್ತಿನ ನಿಯಂತ್ರಣ, ಜನನಕ್ಕೆ ಮರಣದ ನಿಯಂತ್ರಣ, ಮಗುವಿಗೆ ತಾಯಿಯ ನಿಯಂತ್ರಣ, ವಿದ್ಯೆಗೆ ಪರೀಕ್ಷೆಯ ನಿಯಂತ್ರಣ, ಅಹಂಕಾರಕ್ಕೆ ಉದಾಸೀನತೆಯ ನಿಯಂತ್ರಣ. ನಿಯಂತ್ರಣವಿಲ್ಲದ ಬಾಳು ನರಕ ನೀರವ ಗೋಳು. ಅನಿಯಂತ್ರಿತ ಜೀವನ ಅಪರಾಧಗಳಿಗೆ ಆಹ್ವಾನ. ಲಗಾಮು ಇಲ್ಲದ ಕುದುರೆ, ಲಜ್ಜೆ ಇಲ್ಲದ ನೀರೇ, ಜೀರ್ಣವಾಗದ ಅನ್ನ, ಮಾನವಿಲ್ಲದ ಮನುಜ, ಮರವೇ ಇಲ್ಲದ ಭೂಮಿ, ನೀರೇ ಇಲ್ಲದ ಕೆರೆ, ಗುರಿಯ ತಿಳಿಯದ ಗುರುವು, ನೀತಿ ಇಲ್ಲದ ರಾಜ, ಗುರುವ ಕೇಳದ ಶಿಷ್ಯ, ಶಿಕ್ಷೆ ಇಲ್ಲದ ಶಿಕ್ಷಣ, ಅರಿವೇ ಇಲ್ಲದ ಮ ವರವು, ಸಾರವಿಲ್ಲದ ಬಾಳು, ಹಾವಿಗಿಲ್ಲದ ಹಲ್ಲು, ಪೂಜೆಗಿಲ್ಲದ ಮಂತ್ರ, ಕಾಲಿಗಿಲ್ಲದ ರಕ್ಷೆ, ದೇಹಕ್ಕಿಲ್ಲದ ಜೀವ, ಓದಿಗಿಲ್ಲದ ಶಿಸ್ತು, ವೃತ್ತಿ ನೀಡದ ವಿದ್ಯೆ, ಓದಿ ಬರೆಯದ ಪದವಿ, ದಾರಿಗಿಲ್ಲದ ದೀಪ, ದಾನ ನೀಡಕ್ಕಾಗದ ಹಣವು, ಮಾನಕ್ಕಿಲ್ಲದ ವಸ್ತ್ರ, ಊರಿಗಿಲ್ಲದ ರಕ್ಷೆ, ಸಾರಿಗಿಲ್ಲದ ಉಪ್ಪು, ಎಲ್ಲಿದ್ದರೇನು ಎಂತಿದ್ದರೇನು, ಎಲ್ಲಿದ್ದರೇನು ಎಂತಿದ್ದರೇನು.